ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಕ್ರಾಸ್ ಬಳಿಯಲ್ಲಿ ಕರುನಾಡ ಕಾರ್ಮಿಕರ ವೇದಿಕೆಯ ನೂತನ ಕಚೇರಿ ಉದ್ಘಾಟನೆ ಮತ್ತು ಕಾರ್ಮಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕರುನಾಡು ಕಾರ್ಮಿಕರ ವೇದಿಕೆಯ ನೂತನ ಕಚೇರಿಗೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಮತ್ತು ಕರುನಾಡ ಕಾರ್ಮಿಕರ ವೇದಿಕೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಚಂದ್ರಗೌಡರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಚಲನಚಿತ್ರ ನಟಿ ಮಧುಶ್ರೀ, ಕರುನಾಡ ಕಾರ್ಮಿಕರ ವೇದಿಕೆಯ ಆನೇಕಲ್ ತಾಲೂಕು ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಆನೇಕಲ್ ತಾಲೂಕು ಉಪಾಧ್ಯಕ್ಷರಾದ ಸಿದ್ದನಪಾಳ್ಯ ಶ್ರೀನಿವಾಸ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಯಲ್ಲಪ್ಪ, ಹೋರಾಟಗಾರರಾದ ಸುರೇಶ್ ಪೊತ್ತ, ಡಿಎಸ್ಎಸ್ ಯಲ್ಲಪ್ಪ, ಸಿದ್ದನಪಾಳ್ಯ ಕೃಷ್ಣಮೂರ್ತಿ, ವೆಂಕಟಸ್ವಾಮಿ, ಸಿದ್ದನಪಾಳ್ಯ ಮುನಿರಾಜ್, ಸೊಪ್ಪಹಳ್ಳಿ ಬಸವರಾಜ್, ಡಿಎಸ್ಎಸ್ ರೇಣುಕಾ ಕುಮಾರ್, ಸಿದ್ದನಪಾಳ್ಯ ಯಲ್ಲಪ್ಪ, ಮೇಡಹಳ್ಳಿ ಮುರಳಿ, ಸೂರ್ಯ ಫಿಟ್ನೆಸ್ ಜಿಮ್ನ ರಾಜಣ್ಣ, ವಕೀಲರಾದ ವೆಂಕಟೇಶ್, ಸಿದ್ದನಪಾಳ್ಯ ಧನಂಜಯ್, ವಸಂತ್, ಮುನಿರಾಜ್, ಪಿಲ್ಲಪ್ಪ ಮತ್ತು ರಾಮಮೂರ್ತಿ, ನಗರ ಶಿವ, ಚಿನ್ನಯ್ಯನಪಾಳ್ಯ ಯೋಗೇಶ್, ನರೇಂದ್ರ, ಸಿದ್ದನಪಾಳ್ಯ ಶಿವ ಮತ್ತು ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆಯ ಪ್ರಯುಕ್ತವಾಗಿ ಇವತ್ತು ಉಚಿತ ನೇತ್ರ ತಪಾಸಣೆ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ತಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀರಾ. ಸಂಘಟನೆಗಳು ಸುಮಾರು ಹುಟ್ಟುತ್ತವೆ ಮತ್ತು ಅವು ಸಕ್ರಿಯವಾಗಿರ್ತಕ್ಕಂಥದ್ದು ತುಂಬ ಬೆರಳೆಣಿಕೆಯಷ್ಟು ಮಾತ್ರ. ಆದರೆ ಹುಟ್ಟಿದ ತಕ್ಷಣಕ್ಕೇನೆ ಅದು ಮತ್ತೆ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾವು ಕಣ್ಮುಂದೆ ನೋಡಿದ್ವಿ, ಎಷ್ಟೋ ಸಂಘಟನೆಗಳು ಹುಟ್ಟಾಕಿದ್ದೀವಿ ಮತ್ತು ಅವು ಯಾವುದು ಕೂಡ ಸಕ್ರಿಯವಾಗಿರೋದಿಲ್ಲ. ಆ ರೀತಿಯಾಗಿ ಆಗಬಾರ್ದು. ಇವತ್ತು ಕರುನಾಡ ಕಾರ್ಮಿಕಕ್ಕೆ ಏನಿದೆ, ಇವತ್ತು ಒಂದು ಉತ್ತಮವಾದಂಥ ಕೆಲಸ ಮಾಡಲಿ, ಒಳ್ಳೆಯ ಹೆಸರನ್ನು ಗಳಿಸಲಿ. ಇವತ್ತು ತಾವು ಏನು ಅಂದ್ಕೊಂಡಿದ್ದೀರ ಆ ರೀತಿಯಾಗಿ ಈ ಒಂದು ವ್ಯವಸ್ಥೆ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತು ಕರುನಾಡ ಕಾರ್ಮಿಕರ ವೇದಿಕೆ ಇವತ್ತು ಉದ್ಘಾಟನೆ ಆಗ್ತದೆ. ನಿಮಗೆಲ್ಲರೂ ಕೂಡ ಶುಭವನ್ನು ಕೋರ್ತೀನಿ.
ಇವತ್ತು ಕರುನಾಡ ಕಾರ್ಮಿಕರ ವೇದಿಕೆ ಆನೇಕಲ್ ಭಾಗದಲ್ಲಿ ತಾಲೂಕು ಘಟಕನ ಶಾಖೆ ಉದ್ಘಾಟನೆ ಮಾಡಿ ಕಾರ್ಮಿಕರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಆ ಒಂದು ಕಾರ್ಯಕ್ರಮ ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ಯಾಕಂದ್ರೆ ಮಳೆ ಬಂದಿದ್ದರಿಂದ ಆ ಕಾರ್ಯಕ್ರಮ ಸ್ವಲ್ಪ ಇದಾಯ್ತು. ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು, ಯಾಕಂದ್ರೆ ಕಾರ್ಮಿಕರಿಗೆ ಅರಿವು ತುಂಬಾ ಅವಶ್ಯಕತೆ ಇರೋದ್ರಿಂದ ಈ ಭಾಗದಲ್ಲಿರುವಂತಹ ಕಾರ್ಮಿಕರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಮತ್ತೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹೆಸರುವಾಸಿಯಾಗಿರುವಂತ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಯಾರೇ ಒಂದು ಬಾಯಲ್ಲಿ ಕೇಳೋ ಒಂದು ಏಕೈಕ ಹೆಸರಂದ್ರೆ ಅದು ನಮ್ಮ ಶಿವಣ್ಣ ಅವ್ರದೇ ಆಗಿರ್ತದೆ. ಈ ಭಾಗದಲ್ಲಿ ನಮ್ಮ ಶಿವಣ್ಣ ಅವ್ರು ಏನು ಅಂತೇಳಿ ಒಂದು ಚಿಕ್ಕ ಮಗು ಕೇಳಿದ್ರು ಕೂಡ ಶಿವಣ್ಣ ಅವ್ರ ಬಗ್ಗೆ ಹೇಳೋ ಒಂದು ಅಭಿಪ್ರಾಯ ಇದು ಒಂದು ಇದನ್ನ ನೋಡಿದ್ವಿ. ಏನು ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸ್ಬೇಡಿ, ಯಾಕಂದ್ರೆ ಕಾರ್ಮಿಕರಿಗೆ ಪ್ರತಿಯೊಂದು ಕೂಡ ಅರಿವು ಮೂಡಿಸೋ ಒಂದು ಕೆಲಸ ಮಾಡ್ಬೇಕಂತೇಳಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮಳೆ ಬಂದಿದ್ದರಿಂದ ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸ್ಬಾರ್ದು. ಹಾಗೆ ನಾನು ಕಾರ್ಮಿಕರ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಏನಂದ್ರೆ, ಏನು ನಮ್ಮ ಆನೇಕಲ್ ಭಾಗದಲ್ಲಿ ತುಂಬಾ ಒಂದು ಆನೇಕಲ್ ಆಗಿರ್ಬೋದು, ಅತ್ತಿಬೆಲೆ ಆಗಿರ್ಬೋದು, ಜಿಗಣಿ ಆಗಿರ್ಬೋದು, ಬೊಮ್ಮಸಂದ್ರ ಆಗಿರ್ಬೋದು, ಹೀಗೆ ಇಂಡಸ್ಟ್ರಿಯಲ್ ತುಂಬಾ ಇದೆ. ಆ ಒಂದು ಭಾಗದಲ್ಲಿ ಕಾರ್ಮಿಕರು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ, ಪ್ರತಿಯೊಂದು ಮನೆ ಮನೆಗೂ ಕೂಡ ಇವತ್ತಿನ ದಿವಸ ಯಾವುದೋ ಒಂದು ರೀತಿ ಕೆಲಸ ಮಾಡುವಂತ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಒಂದೊಂದು ಕೆಲಸ ಮಾಡುವಂತ ಕಾರ್ಮಿಕರಿಗೆ ಇವತ್ತಿನ ದಿವಸ ಸರ್ಕಾರದಿಂದ ಒಂದೊಂದು ಸೌಲಭ್ಯ ಅನ್ನೋದು ಕೊಡ್ತಾ ಇದ್ರೆ. ಆದ್ರೆ ನಮ್ಮ ಕಾರ್ಮಿಕರು ಅದನ್ನ ಸದುಪಯೋಗ ಮಾಡ್ಕೊಂತಲ್ಲ. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಕಾರ್ಮಿಕರಿಗೆ ಯಾವ ಸರ್ಕಾರದಿಂದ ಯಾವ ಕಾರ್ಮಿಕರಿಗೆ ಏನ್ ಸೌಲಭ್ಯ ಸಿಗುತ್ತೆ, ಅದನ್ನ ಹೆಂಗ್ ತಗೋಬೇಕು ಅನ್ನೋದು ಕಾರ್ಮಿಕರಿಗೆ ಗೊತ್ತಾಗ್ತಲ್ಲ. ಹಾಗಾಗಿ ದಯವಿಟ್ಟು ಸ್ವಲ್ಪ ಕಾರ್ಮಿಕರಿಗೆ ಹೇಳೋ ಒಂದು ಕೆಲಸ ಮಾಡ್ತೀನಿ.
ಏನಪ್ಪ ಅಂದ್ರೆ ಎಲ್ಲರಿಗೂ ಬಂದ್ಬಿಟ್ಟು ಕಾರ್ಮಿಕರು ಅಂತ ಮಾತ್ರ ಗೊತ್ತು, ಆದ್ರೆ ಕಾರ್ಮಿಕರಲ್ಲೂ ಕೂಡ ವಿಧ ವಿಧವಾದ ಕಾರ್ಮಿಕರು ಬರ್ತಾರೆ. ಅದರಲ್ಲಿ ಮೊದಲನೇದಾಗಿ ಕಟ್ಟಡ ಕಾರ್ಮಿಕರು ಅಂದ್ರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್, ಅಂದ್ರೆ ಮನೆ ಕಟ್ಟುವಂತ ಕೆಲಸ ಯಾರು ಮಾಡ್ತಾರೋ, ಒಂದು ಪ್ಲಂಬಿಂಗ್ ಕೆಲಸ ಮಾಡುವಂತವ್ರು ಇರ್ಬೋದು, ಪೈಂಟ್ ಕೆಲಸ ಮಾಡುವಂತವ್ರು ಇರ್ಬೋದು, ವೆಲ್ಡಿಂಗ್ ಕೆಲಸ ಮಾಡುವಂತವ್ರು ಇರ್ಬೋದು, ಮತ್ತೆ ಮೇಸ್ತ್ರಿ, ಹೆಲ್ಪರು, ಪ್ಲಂಬರು, ಪೈಂಟ್ರು, ಎಲೆಕ್ಟ್ರಿಷಿಯನ್, ರೋಡ್ ಕೆಲಸ, ಕಂಬಿ ಕೆಲಸ, ಇಟ್ಟಿಗೆ ಹಾಕೋರು, ಜಲ್ಲಿ ಹೊಡೆಯೋರು, ಕಾರ್ಪೆಂಟ್ರು, ಟೈಲ್ಸ್ ಹಾಕೋರು, ಗ್ರಾನೈಟ್ ಹಾಕೋರು, ಹೀಗೆ ಸುಮಾರು 54 ಕೆಲಸ ಮಾಡುವಂತ ಕಾರ್ಮಿಕರು ಯಾರು ಬರ್ತಾರೋ ಅವರು ಕಟ್ಟಡ ಕಾರ್ಮಿಕರು. ಆ ಕಟ್ಟಡ ಕಾರ್ಮಿಕರಿಗೆ ನಮ್ಮ ಸರ್ಕಾರದಿಂದ ಒಂದು ಲೇಬರ್ ಕಾರ್ಡ್ ಅನ್ನೋದು ಕೊಟ್ಟಿದ್ದಾರೆ. ಆ ಒಂದು ಲೇಬರ್ ಕಾರ್ಡ್ ಅನ್ನು ಮಾಡ್ಕೊಂಡ್ರೆ ಅದು ನಿಜವಾದ ಕಟ್ಟಡ ಕಾರ್ಮಿಕರೇ ಆಗಿರ್ಬೇಕು. ಆ ನಿಜವಾದ ಕಟ್ಟಡ ಕಾರ್ಮಿಕರು ಆ ಒಂದು ಲೇಬರ್ ಕಾರ್ಡ್ ಅನ್ನು ಮಾಡ್ಕೊಂಡ್ರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಅವ್ರ ಮಕ್ಕಳಿಗೆ ಇದು ಓದಕ್ಕೆ ಅಂದ್ಬಿಟ್ಟು ಸ್ಕಾಲರ್ಶಿಪ್ ಅನ್ನ ಇಬ್ಬರು ಮಕ್ಕಳಿಗೆ ಕೊಡ್ತಾರೆ. ಮತ್ತೆ ಆ ಮಕ್ಕಳಿಗೆ ಮದುವೆ ಆಗಿ ಒಬ್ಬರಿಗೆ 60,000 ಹಂಗೆ ಇಬ್ಬರು ಮಕ್ಕಳಿಗೆ ನಮ್ಮ ಮದುವೆ ಸಹಾಯಧನ ಕೂಡ ಕೊಡ್ತಾರೆ. ಮತ್ತೆ ನಮ್ಮ ಈ ಕಟ್ಟಡ ಕಾರ್ಮಿಕರಿಗೆ ಯಾವ್ದಾದ್ರು ESI PF ಯಾವುದು ಕೂಡ ಇರಲ್ಲ. ಹಾಗಾಗಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗಂತೆ ಯಾವುದೇ ಒಂದು ಕಾರ್ಮಿಕರಿಗೆ ಸಮಸ್ಯೆ ಆದ್ರೆ ಒಂದು ಕೆಲಸ ಮಾಡೋ ಟೈಮಲ್ಲಿ ಇರ್ಬೋದು, ಕೆಲಸಕ್ಕೆ ಹೋಗೋವಾಗ ಬರೋವಾಗ ಯಾವುದೇ ಒಂದು ಸಮಸ್ಯೆ ಆದ್ರೆ ಅವ್ರಿಗೆ ಅನುಕೂಲ ಆಗುವಂತೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಿಂದ ಅವ್ರಿಗೆ 5 ಲಕ್ಷ ಪರಿಹಾರ ಕೂಡ ಕೊಡ್ತಾರೆ ಹಾಸ್ಪಿಟ್ಲ್ಗೆ ಅಂತೇಳಿ. ಮತ್ತೆ ಕೆಲಸ ಮಾಡೋ ಟೈಮಲ್ಲಿ ಅಕಸ್ಮಾತ್ ಏನಾದ್ರೆ ಅವ್ರ ಮುಂದಿನ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ಅವ್ರಿಗೆ ನಮ್ಮ ಕಾರ್ಮಿಕ ಇಲಾಖೆಯಿಂದ 2 ಲಕ್ಷ ದುಡ್ಡನ್ನು ಕೊಟ್ಟು ಅವ್ರಿಗೆ 5 ಲಕ್ಷ ರೂಪಾಯಿವರೆಗೂ ಹಾಸ್ಪಿಟಲ್ ವೆಚ್ಚ ಕೂಡ ಕೊಡ್ತಾರೆ. ಮತ್ತೆ ಕಾರ್ಮಿಕರಿಗೆ ಯಾವುದೇ ಒಂದು ಸಮಸ್ಯೆ ಆದ್ರೆ ಅಕಸ್ಮಾತ್ ಏನೋ ಒಂದು ಕಾರ್ಮಿಕರಿಗೆ ಏನೋ ಒಂದು ಅಕಸ್ಮಾತ್ ಏನೋ ತೀರೋಗ್ಬಿಟ್ರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಅವ್ರಿಗೆ 8 ಲಕ್ಷ ರೂಪಾಯಿನ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ಕೆಲಸ ಮಾಡ್ಲಿ ಅವ್ರಿಗೂ ಕೂಡ ಒಂದು ಲೇಬರ್ ಕಾರ್ಡ್ ಅನ್ನು ಕೊಟ್ಟಿದೆ. ಆ ಲೇಬರ್ ಕಾರ್ಡ್ ಮಾಡ್ಕೊಂಡ್ರೆ ಅವ್ರಿಗೂ ಕೂಡ ತುಂಬಾ ಸವಲತ್ತುಗಳು ಇರ್ತದೆ. ಮತ್ತೆ ಒಂದು ಮನೆ ಕೆಲಸ ಮಾಡೋರು, ರೋಡಲ್ಲಿ ವ್ಯಾಪಾರ ಮಾಡೋರು, ಟೈಲರ್ ಕೆಲಸ ಮಾಡೋರು, ಕಂಬಾರು, ಕುಂಬಾರು, ಹೋಟೆಲ್ ಕಾರ್ಮಿಕರು, ಹಮಾಲಿ ಕೆಲಸ ಮಾಡೋರು, ಕಟಿಂಗ್ ಶಾಪು, ಬ್ಯೂಟಿಷಿಯನ್, ಪೆಂಡಲ್ ಅಂಗಡಿ, ಐರನ್ ಅಂಗಡಿ, ಹೀಗೆ ESI PF ಇಲ್ದಿರುವಂತ ಕಾರ್ಮಿಕರು ಯಾರೇ ಇದ್ದಾರೋ ಅವ್ರಿಗೆಲ್ಲರೂ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಿಂದ ಒಂದೊಂದು ಕೆಲಸ ಮಾಡುವಂತವ್ರಿಗೆ ಒಂದೊಂದು ಲೇಬರ್ ಕಾರ್ಡ್ ಅನ್ನ ಕೊಟ್ಟು ಒಂದೊಂದು ಸೌಲಭ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕೊಡ್ತಾರೆ. ಮತ್ತೆ delivery boy, Swiggy, Zomato, Amazon, Flipkart, Big Basket, ಮತ್ತೆ ಮನೆ ಮನೆಗೂ ಹಾಲಾಕೋರು, ಮನೆ ಮನೆಗೂ ರೇಷನ್ ಡೆಲಿವರಿ ಕೊಡೋರು, ಮನೆ ಮನೆಗೂ ಪೇಪರ್ ಹಾಕೋರು, ಈ ತರ ಕೆಲಸ ಮಾಡುವಂತ ಕಾರ್ಮಿಕರು ಇವತ್ತಿನ ದಿವಸ ಪ್ರತಿಯೊಂದು ಮನೆಯಲ್ಲೂ ಕೂಡ ಕಾರ್ಮಿಕರಿದ್ದಾರೆ. ದಯವಿಟ್ಟು ನಮ್ಮ ಕಾರ್ಮಿಕ ಇಲಾಖೆಯಿಂದ ಏನೇನು ಸೌಲಭ್ಯ ಬರುತ್ತೋ ಪ್ರತಿಯೊಬ್ರು ಕೂಡ ತಮಗೆ ಆದ ಏನ್ ಕೆಲಸ ಮಾಡ್ತೋ ಆ ತಕ್ಕಂಗೆ ಕಾರ್ಡನ್ನು ಮಾಡ್ಕೊಂಡು ಪ್ರತಿಯೊಬ್ರು ಕೂಡ ಇಲಾಖೆಯಿಂದ ಸಿಗ್ತಕ್ಕಂತ ಸೌಲಭ್ಯ ಪ್ರತಿಯೊಬ್ರು ಕೂಡ ದಯವಿಟ್ಟು ಪಡ್ಕೋಬೇಕಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಕಾರ್ಮಿಕರು ಅಂದ್ರೆ ಯಾವುದೇ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಸುಮಾರು ಸಮಸ್ಯೆಗಳಾಗ್ತಾ ಇರ್ತದೆ. ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿಸ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡಲ್ಲ, ಕೆಲಸದಲ್ಲಿ ಏಕಾಏಕಿ ತೆಗೆದುಹಾಕೋದು, ಮತ್ತೆ ಕೆಲಸದಲ್ಲಿ ಕಾರ್ಮಿಕರಿಗೆ ಒಂದು ಅವಾಚ್ಯ ಶಬ್ದಗಳಿಂದ ಬೈಯೋದಾಗಿರ್ಬೋದು, ಹೀಗೆ ಸುಮಾರು ಸಮಸ್ಯೆಗಳು ಕಾರ್ಮಿಕರಿಗೆ ಆಗ್ತಾ ಇರ್ತವೆ. ಹಾಗಾಗಿ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಖಂಡಿತ ಕರುನಾಡ ಕಾರ್ಮಿಕರ ವೇದಿಕೆ ಇಡೀ ರಾಜ್ಯ ಅಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು ಕೂಡ ಈ ಕೆಲಸನ ಮಾಡ್ಕೊಂಡು ಬರ್ತಾ ಇದೆ. ಈ ಭಾಗದಲ್ಲಿ ಇರುವಂತವ್ರು ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಖಂಡಿತ ನಾವು ಕರುನಾಡ ಕಾರ್ಮಿಕರ ವೇದಿಕೆ ಅವ್ರ ಜೊತೆ ನಿಂತು ಅವ್ರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರಾದಂತಹ ಶಿವಣ್ಣ ಅವರು ಆಗಮಿಸಿದ್ದಾರೆ. ದಯವಿಟ್ಟು ನನ್ನಲ್ಲಿ ಒಂದು ಶಿವಣ್ಣ ಅವ್ರ ಮನವಿ ಏನಂದ್ರೆ, ನೋಡಿ, ಇವತ್ತಿನ ದಿವಸ ಏನಂದ್ರೆ ನಮ್ಮ ಕಾರ್ಮಿಕರಲ್ಲಿ ವಿದ್ಯಾವಂತರು ಅವಿದ್ಯಾವಂತರು ತುಂಬಾ ಜನ. ಇವತ್ತು ಕೂಡ ಅವಿದ್ಯಾವಂತ ಕಾರ್ಮಿಕರು ಲಕ್ಷಾಂತರ ಇದ್ದಾರೆ. ಆದ್ರೆ ಬೇರೆ ಜಿಲ್ಲೆಯಿಂದ ಬಂದು ಈ ಕಡೆ ವಾಸ ಮಾಡ್ತಾ ಕಾರ್ಮಿಕರು ಸುಮಾರು ಜನ ಇದ್ದಾರೆ. ಆ ಕಾರ್ಮಿಕರಿಗೆ ಇವತ್ತಿನ ದಿವಸ ತುಂಬಾ ಸಮಸ್ಯೆಗಳಾಗ್ತಾ ಇರ್ತದೆ. ನೋಡಿ, ಇವತ್ತೇನಾಗಿದೆ ಅಂದ್ರೆ ಒಂದು ಸ್ಟೇಷನ್ಗೆ ಹೋದ್ರೆ ಅವ್ರನ್ನ ಕಾಯಿಸೋದಾಗಿರ್ಬೋದು, ಮತ್ತೆ ಅವ್ರಿಗೆ ಕೆಲಸದ ಸಮಸ್ಯೆಗಳಾಗಿರ್ಬೋದು, ಹೀಗೆ ಕಾರ್ಮಿಕರಿಗೆ ಸುಮಾರು ಸಮಸ್ಯೆಗಳಾಗ್ತಾ ಇರ್ತದೆ. ಹೀಗಾಗಿ ನೀವು ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಅವ್ರ ಜೊತೆ
ಸರ್, ಮಾತಾಡಬೇಡಿ ಒಂದು ನಿಮಿಷ.
ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ ಆನೇಕಲ್ ತಾಲೂಕು ವತಿಯಿಂದ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಇಡೀ ರಾಜ್ಯ ಅಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲಿ ಕೂಡ ಒಂದೊಂದು ಕಚೇರಿ ಮಾಡಿ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯನ ಕೊಡಿಸೋ ಒಂದು ಕೆಲಸ ಮಾಡ್ತಾಯಿದ್ವಿ. ಹಾಗೆ ಆನೇಕಲ್ ಭಾಗದಲ್ಲಿ ಕೂಡ ಏನಿವತ್ತು ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಂದು ಮಾಲಾರ್ಪಣೆ ಮಾಡ್ತಾ ಒಂದು ಪ್ರಾರಂಭ ಮಾಡಿ ಏನಿವತ್ತು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಕಚೇರಿ ಉದ್ಘಾಟನೆ ಇರುತ್ತೆ ಮತ್ತು ಕಾರ್ಮಿಕರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಆಗಿರ್ತದೆ. ಯಾಕಂದರೆ ಸರ್ಕಾರದಿಂದ ಹಲವು ಸೌಲಭ್ಯಗಳು ಕಾರ್ಮಿಕರಿಗೆ ಸಿಗ್ತಾ ಇದೆ, ಆದರೆ ಕಾರ್ಮಿಕರು ಅದನ್ನು ಪಡ್ಕೊಳ್ಳೋ ಒಂದು ಇದನ್ನು ಗೊತ್ತಾಗ್ತಲ್ಲ. ಹಾಗಾಗಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಕಚೇರಿನ ಉದ್ಘಾಟನೆ ಮಾಡಿ ಇವತ್ತಿನ ಭಾಗದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಕೊಡಿಸೋ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ.
ಮಹಿಳಾ ರಾಜ್ಯಾಧ್ಯಕ್ಷರು ಏನು ಇವತ್ತು ಕಾರ್ಮಿಕರಿಗೆ ಅರಿವು ಮೂಡುವಂಥ ಕೆಲಸ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಮಿಕರು ಎಲ್ಲರೂ, ನಾರಾಯಣ ಸ್ವಾಮಿಯವರು ಇರ್ಬೋದು, ಆಮೇಲೆ ಚಂದ್ರಶೇಖರ್ ಇರ್ಬೋದು, ಒಂದು ಜನಗಳಿಗೆ ಅರಿವು ಯಾವ ಥರ ಮೂಡಿಸ್ಬೇಕು ಅನ್ನೋ ಒಂದು ಕೆಲಸ ಇವರು ಒಳ್ಳೆ ಕೆಲಸನೇ ಮಾಡ್ತಿದ್ದಾರೆ. ಹಾಗಾಗಿ ಜೈ ಭುವನೇಶ್ವರಿ ಏನು ಹೇಳ್ತಿದ್ದಾರೆ, ಅದಕ್ಕಿಂತ ಹೆಚ್ಚು ನಮಗೆ ಡಾಕ್ಟರ್ BR Ambedkar ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ. ಮತ್ತು ಇಲ್ಲಿ ಕಣ್ಣಿನ ತಪಾಸಣೆ ಇಟ್ಕೊಂಡಿದ್ದಾರೆ, ಮತ್ತು ಏನು ಆರೋಗ್ಯ ಒಂದು ಉಚಿತ ಆರೋಗ್ಯ ತಪಾಸಣೆ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಅದನ್ನೆಲ್ಲ ಅವರು ತಗೊಳ್ಳಿ ಅಂತ ಈ ಮುಖಾಂತರ.
ಕಾರ್ಮಿಕರ ವೇದಿಕೆಯಿಂದ ಇಂದು ಆನೇಕಲ್ ತಾಲೂಕು ಭಾಗದಲ್ಲಿ ಕಚೇರಿ ಶಾಖಾ ಉದ್ಘಾಟನೆ ಹಾಗೂ ಕಾರ್ಮಿಕರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹಾಗೂ ಉಚಿತ ತಪಾಸಣಾ ಆರೋಗ್ಯ ಶಿಬಿರವನ್ನು ಕೂಡ ಏರ್ಪಡಿಸಿದ್ದೀವಿ. ಈ ಎಲ್ಲ ರಾಜ್ಯಾದ್ಯಂತ ಎಲ್ಲ ತಾಲೂಕು ಜಿಲ್ಲೆಗಳು ಕೂಡ ನಮ್ಮ ಶಾಖೆಗಳ ಉದ್ಘಾಟನೆಯಾಗಿ ಈಗಾಗಲೇ ಕಾರ್ಮಿಕರಿಗೆ ಸೌಲಭ್ಯಗಳನ್ನ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಆನೇಕಲ್ ಭಾಗದಲ್ಲಿ ಎಲ್ಲ ಒಂದು ಗ್ರಾಮಗಳಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂತಹ ಸೌಲಭ್ಯಗಳನ್ನು, ಉಚಿತವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಪ್ರತಿಯೊಬ್ಬರಿಗೂ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೂ ಏನೇ ಒಂದು ಅವ್ರಿಗೆ ತೊಂದರೆ ಬಂದಾಗ ಅಥವಾ ಅನ್ಯಾಯ ಆದಾಗ ನ್ಯಾಯಕ್ಕೆ ದೊರಕಿಸಿಕೊಡುವಂಥ ಕೆಲಸನ ಮಾಡಬೇಕು. ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸಿ ಮತ್ತು ಅವ್ರಿಗೆ ಸಿಗ್ತಾ ಇರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಒಳ್ಳೆ ಕೆಲಸನ ಮಾಡ್ತಾ ಇದ್ದೀವಿ. ಧನ್ಯವಾದ.
ಇವತ್ತು ಏನು ಇಂಡ್ಲವಾಡಿ ಕ್ರಾಸ್ನಲ್ಲಿ ಕರುನಾಡ ಕಾರ್ಮಿಕರ ಸೇನೆ ವೇದಿಕೆ ಅಂತಕ್ಕಂಥ ಒಂದು ಸಂಘಟನೆ ಇವತ್ತು ಒಂದು ಶಾಖೆಯನ್ನು ಉದ್ಘಾಟನೆ ಮಾಡುವುದರ ಮೂಲಕ ಈ ಭಾಗದಲ್ಲಿ ಒಂದು ಕಚೇರಿಯನ್ನು ತೆರೆದು, ಯಾಕಂದರೆ ಬಹುಶಃ ಈ ಆನೇಕಲ್ ತಾಲೂಕಿನಲ್ಲಿ ಸುಮಾರು 7ರಿಂದ 8 ಕಾರ್ಖಾನೆಗಳಿದ್ದಾವೆ. ಅತಿ ಹೆಚ್ಚು ಕಾರ್ಮಿಕರು ಈ ಭಾಗದಲ್ಲಿದ್ದಾರೆ. ಸರ್ಕಾರ ಅನೇಕ ಸವಲತ್ತುಗಳನ್ನು ಕೊಡ್ತಾ ಇದೆ. ಆದರೆ ಈ ಸವಲತ್ತುಗಳನ್ನು ಬಳಸ್ಕೊಳ್ಳಿಕ್ಕೆ ಕಾರ್ಮಿಕರಿಗೆ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ಕಾರ್ಮಿಕರ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ನಾಯಕರುಗಳು ಬಹಳ ಅತ್ಯವಶ್ಯಕತೆ ಇದೆ. ಹಾಗಾಗಿ ಇವತ್ತು ಇಂಡ್ಲವಾಡಿ ಕ್ರಾಸ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಒಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಇದರ ನೇತೃತ್ವವನ್ನು ಈ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿರವರು, ಗೆಳೆಯ ನಾರಾಯಣ ಸ್ವಾಮಿರವರು ವಹಿಸಿಕೊಂಡು ಒಂದು ಕಚೇರಿಯನ್ನು ಸಹ ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಶ್ರೀನಿವಾಸರವರು, ಅನೇಕ ಮುಖಂಡರುಗಳು ಇವತ್ತು ಭಾಗವಹಿಸಿದ್ದಾರೆ. ಆದರೆ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸವಲತ್ತುಗಳನ್ನು ಪಡ್ಕೊಳ್ಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ್ಯಾವ ಸವಲತ್ತುಗಳನ್ನು ಕಾರ್ಮಿಕರಿಗೆ ಸರ್ಕಾರಗಳು ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಕಾರ್ಮಿಕರಿಗೆ 12 ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು 12 ಗಂಟೆಯಿಂದ 8 ಗಂಟೆಗಳ ಕಾಲ ಕೆಲಸ ಮಾಡಬೇಕಂತೇಳಿ ಕಾನೂನನ್ನು ತಂದರು. ಮತ್ತು ಕಾರ್ಮಿಕ ಮಹಿಳೆಯರು ಏನಿದ್ದಾರೆ, ಆ ಮಹಿಳೆಯರಿಗೆ ಸರ್ಕಾರದಿಂದ ಕೆಲವೊಂದು ಸವಲತ್ತುಗಳನ್ನು, ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಆಕೆಗೆ ಏನು ರಜಾ ಕೊಡಬೇಕು, 6 ತಿಂಗಳುಗಳ ಕಾಲ ವೇತನ ಸಹಿತ ರಜಾವನ್ನು ಕೊಡಬೇಕು ಅಂತೇಳಿ ಕಾರ್ಮಿಕ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜಾರಿಗೆ ತಂದರು. ಆದರೆ ಇವತ್ತು ಹೆಚ್ಚಿನದಾಗಿ ಖಾಸಗಿ ಕಾರ್ಖಾನೆಗಳಲ್ಲಿ ಕಾರ್ಮಿಕ ಹೆಣ್ಣು ಮಕ್ಕಳು ಕಡಿಮೆ ಕಾಣ್ತಾ ಇದ್ದಾರೆ. ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ವಿದ್ಯಾವಂತ ನಿರುದ್ಯೋಗಿಗಳು ಇವತ್ತು ಹೆಚ್ಚಾಗಿ ತಾಂಡವಾಡ್ತಾ ಇದೆ. ಆದರೆ ಯಾಕೆ ಇದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳಿದ್ರೆ, ಸರ್ಕಾರಗಳು ಕಾರ್ಮಿಕ ಕಾಯ್ದೆಗಳಿಗೆ ಬಲವಾಗಿ ತಿದ್ದುಪಡಿಗಳನ್ನು ಈಗಾಗಲೇ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕ ಮಂತ್ರಿಗಳು ತರ್ತಾ ಇದ್ದಾರೆ. ಆದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಉತ್ತರ ಭಾರತದಿಂದ ಬರ್ತಕ್ಕಂಥ ಕಾರ್ಮಿಕರು ಇವತ್ತು ಈ ರಾಜ್ಯದಲ್ಲಿ ಅನೇಕ ಕಾರ್ಮಿಕರು ದಿನಗೂಲಿ ಆಗಲಿ ಅಥವಾ ಖಾಸಗಿ ಕಾರ್ಖಾನೆಗಳಲ್ಲಿ ಆಗಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿಗಳು ಯಾವುದೇ ಕೆಲಸಗಳನ್ನು ಮಾಡದೆ ಇವತ್ತು ಸುಖ ಸುಮ್ಮನೆ ಸುತ್ತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದ ರಾಜ್ಯಕ್ಕೂ ಹಿನ್ನಡೆ ಆಗ್ತೈತೆ, ಮತ್ತು ಆ ಸಮುದಾಯಕ್ಕೂ ಹಿನ್ನಡೆ ಆಗುತ್ತೆ, ಮತ್ತು ಅವರ ಪಡೆದಿರ್ತಕ್ಕಂಥ ಪದವಿಗಳಿಗೂ ಸಹ ಮಾನ್ಯತೆಯನ್ನು ಸಿಗೋದಿಲ್ಲ. ಆ ಕಾರಣಕ್ಕಾಗಿ ಇಂಡ್ಲವಾಡಿ ಕ್ರಾಸ್ನಲ್ಲಿ ಇರ್ತಕ್ಕಂಥ ಏನು ಬೆಂಗಳೂರಿನಲ್ಲಿರ್ತಕ್ಕಂಥ ಪೀಣ್ಯ ಎರಡನೇ ಹಂತದಲ್ಲಿರ್ತಕ್ಕಂಥ ಕಾರ್ಖಾನೆಗಳು ಈಗಾಗಲೇ ಇಂಡ್ಲವಾಡಿ ಕ್ರಾಸ್ಗೆ, ಸಿದ್ದನಪಾಳ್ಯ, ಚಿನ್ನಯ್ಯನಪಾಳ್ಯ ಈ ಭಾಗಕ್ಕೆ ಎಲ್ಲವೂ ಸಹ ವರ್ಗಾವಣೆ ಆಗ್ತಾಯಿದೆ. ಆದರೆ ಈ ಭಾಗದಲ್ಲಿ ಅನೇಕ ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಾರ್ಖಾನೆಗಳು ಪ್ರಾರಂಭ ಆಗ್ತಾ ಇದೆ. ಈ ಕಾರ್ಖಾನೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗಗಳನ್ನು ಕೊಡಿಸ್ತಕ್ಕಂಥ ಕೆಲಸ ನಮ್ಮ ನಾರಾಯಣ ಸ್ವಾಮಿ ಅವರು ಮಾಡಬೇಕು. ಮತ್ತು ಸ್ಥಳೀಯವಾಗಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಬಹು ಅಂತಸ್ತಿನ ಮಹಡಿಗಳನ್ನು ಕಟ್ಟಿ ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಮತ್ತು ಕಾರ್ಮಿಕರುಗಳಿಗೆ ಮನೆ ಇಲ್ಲ ಅಂತ ಹೇಳಿದ್ರೆ 50,000 ರೂಪಾಯಿ ಡೆಪಾಸಿಟನ್ನು ಮಾಡಿದ್ರೆ ಸುಮಾರು 1 BHK ಮನೆಯನ್ನು 7 ಲಕ್ಷ ರೂಪಾಯಿಯಲ್ಲಿ, ಅದು ಸಬ್ಸಿಡಿ SC ST ಆದರೆ ಸಬ್ಸಿಡಿನಲ್ಲಿ 3.5 ಲಕ್ಷ ರೂಪಾಯಿ ಸಬ್ಸಿಡಿಯ ಮೂಲಕ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಈಗಾಗಲೇ ಇವತ್ತಿನ ಸೆಷನ್ನಲ್ಲಿ ಚರ್ಚೆ ಆಗಿದೆ. ತಾಲೂಕಿಗೆ ಒಂದು ಕಾರ್ಮಿಕರ ಮಕ್ಕಳಿಗೆ ವಸತಿ ಶಾಲೆಯನ್ನು ಕಲ್ಪಿಸಬೇಕು ಅಂತೇಳಿ ಈಗಾಗಲೇ ತಾಲೂಕಿನಲ್ಲಿ ಸ್ಥಳವನ್ನು ಸಹ ನಿಗದಿ ಮಾಡಿ ಆನೇಕಲ್ ತಾಲೂಕಿನಲ್ಲಿ ಕಾರ್ಮಿಕರ ಮಕ್ಕಳು ವಸತಿ ಶಾಲೆಯ ಬೋರ್ಡಿಂಗ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕಂತೇಳಿ ವಸತಿ ಶಾಲೆಗಳು ಸಹ ಪ್ರಾರಂಭ ಆಗ್ತಾ ಇದೆ. ಕಾರ್ಮಿಕರ ಏನು ಯಾವುದೇ ವೃತ್ತಿಯಲ್ಲಿ ಕೆಲಸ ಮಾಡಲಿ ಅವರಿಗೆ ಇನ್ಶೂರೆನ್ಸ್ ಅಂತ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಅವರಿಗೆ ಏನು ಕಿಟ್ಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾಯಿದೆ. ಇಂಥ ಅನೇಕ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಾ ಇದ್ದಾವೆ. ಇಂಥ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಿಕ್ಕೆ ಈ ಸುತ್ತಮುತ್ತಲಿರ್ತಕ್ಕಂಥ ಕಾರ್ಮಿಕರು ಅದನ್ನು ಬಳಸ್ಕೊಳ್ಬೇಕು. ಅದರ ಎಲ್ಲ ಕೊಡ್ತಕ್ಕಂಥ ಸವಲತ್ತುಗಳನ್ನು ಬಹಳ ಅಚ್ಚುಕಟ್ಟಾಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಭಾಗದ ನಾಯಕರುಗಳು ಮಾಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ಕಚೇರಿಯನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಚೇರಿನಲ್ಲಿ ಬರ್ತಕ್ಕಂಥ ಶೋಷಣೆಗೆ ಒಳಪಟ್ಟು, ಕಾರ್ಖಾನೆಗಳ ಮಾಲೀಕರುಗಳಿಂದ ದೌರ್ಜನ್ಯಕ್ಕೆ ಒಳಪಟ್ಟು ಬರ್ತಕ್ಕಂಥ ಅಮಾಯಕ ಕಾರ್ಮಿಕರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗಲಿ, ಅವ್ರ ಜೊತೆಯಲ್ಲಿ ನಾವು ಸಹ ಸದಾ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಒಂದು ಗ್ರಾಮ ಶಾಖೆಯನ್ನು ಏನೋ ಈ ಶಾಖೆಗೆ ಚಾಲನೆ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಬಂದಿರುವ ನಮ್ಮ ಕರ್ನಾಟಕ ಕಾರ್ಮಿಕರ ವೇದಿಕೆ ರಾಜ್ಯಾಧ್ಯಕ್ಷರಿಗೂ ಹಾಗೂ ನಮ್ಮ ಲಕ್ಷ್ಮೀ ಮೇಡಮ್ಗೂ, ಚಂದ್ರೇಗೌಡರು ಮತ್ತು ಪ್ರತಿಯೊಬ್ಬ ಸಂಘಟನೆ ಬಂದ ರೇಣುಕಾ ಅಮ್ಮವರು, ಸುರೇಶ್ ಪೋತ ಅವರು, ಎಲ್ಲ ನಮ್ಮ ರಾಜ್ಯಾಧ್ಯಕ್ಷ ಎಲ್ಲ ಪ್ರತಿಯೊಬ್ಬ ನಮ್ಮ ಕರ್ನಾಟಕ ಕಾರ್ಮಿಕರ ವೇದಿಕೆ ಅಧ್ಯಕ್ಷರಿಗೂ ಎಲ್ಲರಿಗೂ ನಮ್ಮ ನಮಸ್ಕಾರ. ಈ ಶಾಖೆ ಉದ್ಘಾಟನೆ ಮಾಡಿದ ಇದೇನೆಂದರೆ ಉದ್ದೇಶ ಏನಂದರೆ, ಈ ನಮ್ಮ ಕಾರ್ಮಿಕರಿಗೆ ತುಂಬ ಮೋಸ ಆಗ್ತದೆ ಈ ಕಡೆಯಿಂದ. ನಮ್ಮ ಆನೇಕಲ್ ತಾಲೂಕಲ್ಲಿ ಈ ಕೆಲಸ ಮಾಡಿಸ್ಕೊಳ್ಳೋದು ಅವ್ರಿಗೆ ಸರಿಯಾಗಿ ದುಡ್ಡು ಕೊಡ್ತೀರಾ, ಏನು ಕೊಡ್ತೀರಾ, ಈ ಥರ ಎಲ್ಲ ಇದು ಮಾಡ್ತಾವ್ರೆ. ಅದನ್ನೆಲ್ಲ ಸರಿಯಾಗಿ ಅವ್ರ ದುಡ್ಡು, ಅವ್ರ ಪೇಮೆಂಟ್ ಏನಿದೆ ಅದೆಲ್ಲ ಕೊಡಿಸಿ ಅವ್ರಿಗೆ ಏನು ಗೌರ್ಮೆಂಟಿಂದ ಏನು ಸೌಲಭ್ಯ ಇದೆಯಾ ಅದೆಲ್ಲ ಅವ್ರಿಗೆ ತಲುಪಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಈ ಕಡೆ ನಮ್ಮ ಚಂದ್ರೇಗೌಡರು ಈ ಕಡೆ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡವ್ರೆ. ಇದು ಇಂಡ್ಲವಾಡಿ ಕ್ರಾಸಲ್ಲಿರುತ್ತೆ. ಪ್ರತಿಯೊಬ್ಬರು ಬನ್ನಿ, ಯಾವುದೇ ತೊಂದರೆ ಆಗಲಿ, ಏನೇ ಆಗಲಿ ನಮ್ಮ ಕಾರ್ಮಿಕರಿಗೆ ನಾವು ಯಾವತ್ತೂ ಸದಾ ಅವ್ರ ಹತ್ರ ನಾನು ಯಾವ ಹಿಂದೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಇದ್ದು ನಾನು ಅವ್ರಿಗೆ ಏನು ಕೆಲಸ ಕಾರ್ಯಗಳೇನಿದೆಯೋ ಅದನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಈ ಮೂಲಕ ಎಲ್ಲರಿಗೂ ತಿಳಿಸ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ತೆ. ಇವತ್ತು ಕರುನಾಡ ಕಾರ್ಮಿಕ ವೇದಿಕೆ ನಮ್ಮ ರಾಜ್ಯ ವ್ಯಾಪ್ತಿ ಎಲ್ಲ ಒಂದು ಜಿಲ್ಲೆ ಮತ್ತು ತಾಲೂಕು ಘಟಕಗಳಲ್ಲಿ ಎಲ್ಲ ಶಾಖೆಗಳನ್ನು ಓಪನ್ ಮಾಡಿ ಇವತ್ತು ತುಂಬ ಒಂದು ಹೆಸರು ಆಗೋ ರೀತಿಯಲ್ಲಿ ಇವತ್ತೊಂದು ಸಂಘಟನೆ ಬಲಪಡಿಸೋ ನಿಟ್ಟಿನಲ್ಲಿ ಇವತ್ತು ಸಾಗ್ತಾ ಇದೆ. ಕಾರಣ ಏನಂದರೆ, ಇವತ್ತು ಕಾರ್ಮಿಕರಿಗಾಗೇ ಒಂದು ಆರಂಭ ಮಾಡಿರೋಂಥ ಒಂದು ವೇದಿಕೆ ಇದು. ಈ ಕಾರ್ಮಿಕರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸಗಳನ್ನಾಗ್ಬೋದು, ಕಾರ್ಮಿಕರಿಗೆ ಏನೆಲ್ಲ ಸರ್ಕಾರದಿಂದ ಸೌಲಭ್ಯಗಳು ಸಿಗುತ್ತೆ ಅದನ್ನು ನೇರವಾಗಿ ತಲುಪಿಸುವಂಥ ಕೆಲಸಗಳಾಗಿರ್ಬೋದು, ಅದನ್ನು ಇವರು ಮಾಡ್ತಾ ರಾಜ್ಯವ್ಯಾಪಿ ಹೆಸರಾಗಿದೆ. ಇವತ್ತು ಏನಂದರೆ ಸರ್ಕಾರಗಳು ನಮಗೆ ಅನುಕೂಲಗಳನ್ನ ಎಲ್ಲ ರೀತಿ ಮಾಡಿಕೊಡುತ್ತೆ, ಬಟ್ ಅದು ಯಾವ ರೀತಿ ನಾವು ಪಡ್ಕೊಬೇಕು, ಅದನ್ನು ಯಾವ ರೀತಿ ನಾವು ಬಳಸ್ಕೊಬೇಕು ಅನ್ನೋದನ್ನು ಮಾಹಿತಿನ ನಮಗೆ ಸರಿಯಾಗಿ ದೊರಕಿಸ್ಕೊಡೋಲ್ಲ. ಹಾಗಾಗಿ ಏನಾಗುತ್ತೆ, ಆ ಒಂದು ಮಾಹಿತಿಗಳನ್ನು ಈ ಥರ ತಿಳಿದಿರೋಂಥ ನಮ್ಮ ಒಂದು ಸಂಘ ಸಂಸ್ಥೆಗಳು ಏನಿದಾವೆ, ಆ ಸಂಘ ಸಂಸ್ಥೆಗಳ ಮೂಲಕ ಅರಿವು ಮೂಡಿಸೋಂಥ ಕೆಲಸಗಳನ್ನ ಮಾಡಿ ಅದನ್ನು ತಲುಪಿಸೋಂಥ ಕೆಲಸನ ನಾವು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಆ ಒಂದು ಕೆಲಸಗಳನ್ನು ರಾಜ್ಯವ್ಯಾಪಿ ನಮ್ಮ ಒಂದು ಚಂದ್ರಗೌಡರಾಗಿರ್ಬೋದು, ನಮ್ಮ ಲಕ್ಷ್ಮೀ ಮೇಡಮ್ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ ರಾಜ್ಯವ್ಯಾಪ್ತಿ ಮಾಡ್ಕೊತ ಬರ್ತಾ ಇದ್ದಾರೆ. ನಮಗೆ ಈ ಒಂದು ಆನೇಕಲ್ ಭಾಗದಲ್ಲಿ ಒಂದು ಶಾಖೆ ಆರಂಭ ಮಾಡಿರೋದು ನಮಗೆ ಒಂದು ಖುಷಿ ಕೊಡುತ್ತೆ. ಯಾಕಂದರೆ ನಮ್ಮ ಒಂದು ಭಾಗದಲ್ಲಿ ನಮ್ಮ ಆತ್ಮೀಯರಾದಂಥ ನಮ್ಮ ಚಂದ್ರಗೌಡರು, ಯಾಕಂದರೆ ನಾನು 2 ವರ್ಷ ಅವರ ಒಂದು ಒಡನಾಡಿನಲ್ಲಿ ನಾವು ಕೆಲಸಗಳು ಮಾಡಿದ್ದೀವಿ. ಹಾಗಾಗಿ ನಮಗೊಂದು ಖುಷಿ ವಿಚಾರ ಇದು. ಹಾಗಾಗಿ ಅವರ ಒಂದು ಈ ಒಂದು ಶಾಖೆ ಉದ್ಘಾಟನೆಗೆ ನಮ್ಮಲ್ಲಿ ಆಗಮಿಸಿರೋದಕ್ಕೆ ನಾನು ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸಿ, ಇವರ ಒಂದು ಸಂಘಟನೆ ಇನ್ನೂ ರಾಜ್ಯವ್ಯಾಪಿ ಇನ್ನೂ ಹಳ್ಳಿ ಹಳ್ಳಿಗೂ ತಲುಪಲಿ ಅಂತ ಈ ಮೂಲಕ ನಾನು ಶುಭಾಶಯ ಕೋರ್ತೀನಿ.